ಇವತ್ತು ಯಾವುದೇ ಕ್ಯಾವಿಯನ್ನು ಧರಿಸದೆ, ಯಾವುದೇ ದೀಕ್ಷೆಯನ್ನು ಪಡೆಯದ ಕಾಯಕ ಕರ್ಮಯೋಗಿ ಅಂದ್ರೆ ರೈತ.
ಯಾವುದೇ ದೀಕ್ಷೆ ಪಡ್ಲಾರ್ದ,
ಯಾವುದೇ ದಿಕ್ಕ ಪಡಿ ಅನ್ನೋದು, ಯಾವುದೇ ಕಾಯಕ ಕರ್ಮಯೋಗಿ ಅಂದ್ರೆ ರೈತ. ಹಗಲು ರಾತ್ರಿಯಿಂದ ಕಷ್ಟಪಟ್ಟು ಭೂಮಿಯಿಂದ ಕಾಳು ಕಡಿಯ ರೂಪದಲ್ಲಿ ಚಿನ್ನವನ್ನು ತೆಗೆಯುವಂತ ಸಾಹಸದ ಕೆಲಸ ಯಾರು ಅವನ ನಿಜವಾದ ರೈತ. ಅವನು ಬಂಗಾರದಿಂದ, ಬೆಳ್ಳಿಯಿಂದ, ಯಾವುದೇ ಅಂತಸ್ತಿನಿಂದ, ದುಡ್ಡಿನಿಂದ ಶ್ರೀಮಂತನಲ್ಲ, ಗುಣದಿಂದ ಶ್ರೀಮಂತ. ಚಿನ್ನವನ್ನು ತೆಗೆಯುವಂತ ಸಹ ಶ್ರೀಮಂತ.
ಸರ್, ಎಲ್ಲದಕ್ಕಿಂತ ಶ್ರೇಷ್ಠವಾದ ರೈತ.
ಹೆಂಗ ಶ್ರೇಷ್ಠ ಅಂದ್ರ ಘನಮಠ ಶಿವಯೋಗಿ ಹೇಳ್ಯಾರ ನೂರಾರು ವರ್ಷದಿಂದ. ಏನ್ ಹೇಳ್ಯಾರ ಅಂದ್ರ, ಒಕ್ಕಲುತನ ಶ್ರೇಷ್ಠ, ವ್ಯಾಪಾರ ಮಧ್ಯಮ, ನೌಕರಿ ಕನಿಷ್ಠ ಅಂತ ಹೇಳ್ಯಾರ. ಇದಕ್ಕೊಂದೊಂದು ಅರ್ಥ ಇಟ್ಟಾರ.
ಇವತ್ತು ನಾವು ಉಲ್ಟಾ ಮಾಡ್ಕೊಂಡ್ವಿ.
ಹಾ, ಉಲ್ಟಾ ಮಾಡ್ಕೊಂಡ್ವಿ. ಇವತ್ತು ಸಾಕಷ್ಟು ಜಮೀನ್ ಇದ್ರು ಸಹಿತ ನಾವು ಮತ್ತೊಬ್ಬರ ಕೆಲಸ ಮಾಡ್ತೀವಿ. ಒಕ್ಕಲುತನ ಯಾಕೆ ಶ್ರೇಷ್ಠ ಹೇಳ್ಯಾರ ಅಂದ್ರ ಅಲ್ಲಿ ಯಾವ್ದೋ ಮೋಸ, ವಂಚನೆ, ಕಲಬೆರಕೆ ಇಲ್ಲ ಇರಂಗಿಲ್ಲ ರೈತನ ಹತ್ರ. ನಾವು 1ನೇ ತಾರೀಕಿಗೆ ನಾವು ಅಲ್ಲಿ ಚಾಕಿ ಆಗೈತೆ ಅಂದ್ರ ಮುಂದೆ 8ನೇ ತಾರೀಕು, 10ನೇ ತಾರೀಕು ನಮ್ಗೆ ಕೊಡ್ತಾರ. 20 ದಿನ ಅಷ್ಟ ನಮ್ದು ಮೇಸಾದಿರ್ತೈತಿ.
ಬರೀ 20 ದಿವಸ.
20 ದಿನದಾಗ ನಾವು ತೊಗೊಂಬಂದು ಇಲ್ಲಿ ನಾವು ಅವಾಗ ಇತ್ತು ಬಹಳ ಕಷ್ಟ ಇತ್ತು ರೇಷ್ಮೆ ಮಾಡೋದು.
ಹಾಂ ಸರ್.
ಈಗ ನಿರುದ್ಯೋಗಿ ಪದವೀಧರ ವಿದ್ಯಾವಂತರು ಇಂಥದ್ದೊಂದು 2 ಎಕರೆ ಮಾಡ್ಕೊಂಡ್ಬಿಟ್ರೆ ಸಾಕು, 40-50 ಸಾವಿರ ರೂಪಾಯಿ ತಿಂಗಳ ತಗೋಬಹುದು.
ತಿಂಗಳ 45,000.
ತಿಂಗಳ 40-50 ಸಾವಿರ ರೂಪಾಯಿ ತಗೋಬಹುದು. ಅಲ್ಲ, ಈಗ 70,000 ಮಟ್ಟ ಹೋಗೈತಿ ರೇಟು.
ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ರೈತರು ನಾವು ಏನೋ ಮಾಡ್ಬೇಕಂದ್ರೂ ಒಂದು ಹೊಸ ಹೊಸ ವಿಧಾನ, ಅದು ನಮ್ಮ ನೈಸರ್ಗಿಕ ಕೃಷಿಯಲ್ಲೇ ಮಾಡ್ಬೇಕಪ್ಪ ಅಂತಂದ್ರೆ ಕೆಲವೊಂದು ಅನುಭವಗಳು ಮುಖ್ಯ ಆಗುತ್ತೆ. ಯಾಕಂದ್ರೆ ನಮ್ಮ ಸುತ್ತಮುತ್ತ ಸಿಗ್ತಿರ್ತಾವ, ಅವ್ನ ತಗೊಂಡು ಯಾವ ಥರ ಬಳಕೆ ಮಾಡ್ಬೋದು ಅಂತ ಹೇಳಿ ನಮ್ಮ ನೈಸರ್ಗಿಕ ಕೃಷಿಕರಾದ ಡಾಕ್ಟರ್ ಬಸವರಾಜ್ ಸರ್ ಜೊತೆಗೆ ನಾನು ಇದೀನಿ ಇವತ್ತು. ಅವರು ಇಲ್ಲಿ ಒಂದು ತೊಟ್ಟೆ ಕಟ್ಟಾರ, ಅದು ಏನು ಎಂತಂತ ಅವ್ರ ಜೊತೆ ಮಾತಾಡ್ಕೊಂತ. ಸರ್ ನಮಸ್ತೆ ಸರ್, ಈ ಏನ್ ಸರ್ ಇದು ತೊಟ್ಟೆ?
ನಮಸ್ತೆ ಸರ್. ಇದ್ರ ಹೆಸರು ಜೀವಸಾರ ಘಟಕ ಅಂತೀವಿ, ಬಯೋಡೈಜೆಸ್ಟರ್ ಅಂತೇಳಿ.
ಬೈರು.
ಅಂದ್ರೆ ಇದನ್ನ ಸ್ಲರಿ ಮಾಡಿ ಔಷಧಿ ಗುಣ ಹೊಂದಿರತಕ್ಕಂತ ಯಾವ ಇರ್ಬೋದು ಅವು, ಬೇವು, ಸೀತಾಫಲ, ಎಕ್ಕೆ, ಲಕ್ಕೆ, ಮದುಗುಣಿಕಿ, ಚದರಂಗ, ಪಾರ್ಥೇನಿಯಂ ಕಸ ಇವೆಲ್ಲವನ್ನ ಇಲ್ಲಿ ಕಳೆ ಹಾಕೋದಿದ್ರಾಗ. ಈಗ ನಮ್ದು ಒಂದು ವಾರದಿಂದಲೇ TC ಸುಟ್ಟಿದ್ದಕ್ಕೆ ನೀರ್ ಬಿಟ್ಟಿಲ್ಲ, ಇದನ್ನ ನೀರ್ ತುಂಬಿಸೋದು. ನೀರ್ ತುಂಬಿಸಿ ಆ ಔಷಧಿ ಗುಣ ಹೊಂದಿರತಕ್ಕಂಥ ಸಸ್ಯಗಳನ್ನ ಏನೇ ಇರಲಿ, ಅದು ಕಸ ಕಡ್ಡಿ ಕೃಷಿ ತ್ಯಾಜ್ಯಗಳನ್ನೆಲ್ಲ ಹಾಕೋದು. ದನದ ಕುಟ್ಟಿಗೆ ತೊಳೆದಂತ ಸ್ಲರಿ ಆಗಿರ್ಬೋದು, ಗೋಬರ್ ಗ್ಲಾಸಿನ ಸ್ಲರಿ ಆಗಿರ್ಬೋದು, ಅಥವಾ ಸಗಣಿಯನ್ನ ಕಲಿಸಿ ಇದ್ರಾಗ ಬಿಟ್ಟು ಕಳೆ ಹಾಕಕ್ ಬಿಡ್ಬೇಕ್ರಿ. ಸುಮಾರು ಒಂದ್ 20-25 ದಿವಸ ಕಳಿಸಿ ಇದನ್ನ ಇದು ಇಲ್ಲೊಂದು ಔಟ್ಲೆಟ್ ಕೊಟ್ಟಿವ್ರಿ ಇದಕ್ಕ.
ಹ್ಞೂ ಸರ್.
ಇದು ಟೋಟಲ್ ಆಗಿ 20 ಫೂಟ್ ಉದ್ದ ಐತೆ.
20 ಫುಟ್.
15 ಫೂಟಿಗೆ ಒಂದು ಔಟ್ಲೆಟ್ ಇಲ್ಲಿಂದ ಪಾರ್ಟಿಷನ್ ಮಾಡಿ ಇಲ್ಲಿ ಔಟ್ಲೆಟ್ ಕೊಟ್ಟಿವಿ.
ಹ್ಞೂ.
ಅಲ್ಲೇ ಒಂದು ಫಿಲ್ಟರ್ ಕುಂದ್ರಿಸಿವಿ.
ಹ್ಞೂ ಸರ್.
ಫಿಲ್ಟರ್ ಆಗಿ ಸ್ಲರಿ ಮಾತ್ರ ಅಲ್ಲಿ ಜಮಾ ಆಕೈತಿ. ಸ್ಲರಿ, ಆ ಸ್ಲರಿ ಜಮಾ ಆಕೈತಿ.
ಸ್ಲರಿ ಸರ್. ಹಾಂ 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 ಹಾಂ
ಇದು ಕಸ ಕಡ್ಡಿ ಇಲ್ಲೇ ಇರ್ತೈತಿ. ಇದನ್ನೆಲ್ಲ ತೆಗೆದು ಬಿಡೋದು, ಈಗ ಹೊರಗೆ ಒಗೆದು ಬಿಡೋದು, ಮತ್ತೆ ಹೊಸದು ರಿಪ್ಲಪ್ ಆ ಸ್ಲರಿನ ಒಂದು ಅಲ್ಲಿ ಒಂದು ಹೊರಗೆ ಔಟ್ಲೆಟ್ ಐತಿ, ಅದನ್ನ ಓಪನ್ ಮಾಡಿದ್ರ ನಮಗೆ ಎಷ್ಟು ಬೇಕಾದ್ರೆ ನೀರಿನ ಗುಂಟ, ಡ್ರಿಪ್ಪಿನ ಗುಂಟನ ಬೆಳೆ ಬೇರ್ಗೆ ನೇರವಾಗಿ ಹೋಗೋದ್ರಿಂದ ಪರಿಣಾಮಕಾರಿಯಾಗಿ ಕೆಲಸ ಕೊಡ್ತದೆ.
ಹಾಂ
ಹೆಂಗಂದ್ರ ಇದು ಎಲ್ಲ ಔಷಧಿ ಗುಣ ಹೊಂದಿರತಕ್ಕಂತ ಸಸ್ಯಗಳನ್ನ ಕಳೆ ಹಾಕಿ ಬಿಟ್ಟಿರ್ತೀವಿ.
ಹಾಂ ಹಾಂ ಸರ್.
ಕಳಿತಂತ ಸ್ಲರಿ ಅಲ್ಲಿ ಹೋಗೋದ್ರಿಂದ ಡಾಕ್ಟರ್ ಸಲಹೆಯನ್ನ ಹಚ್ಚಿ ಹೆಂಗ್ ನರನಾಡಿಗಳಿಗೆ ಅದನ್ನ ಟ್ರೀಟ್ಮೆಂಟ್ ಮಾಡ್ತಾರೆ, ಹಂಗೆ ಬೆಳೆ ಬೇರಿಗೆ ದೌಡ್ ಪೋಷಕಾಂಶ ಒದಗಿಸುವಂತ ಶಕ್ತಿ ಕೊಡ್ತೈತಿ.
ಹಾಂ
ಇದನ್ನ ತೋಟಗಾರಿಕೆ ಇಲಾಖೆಯಿಂದ, ಕೃಷಿ ಇಲಾಖೆಯಿಂದ ಇದನ್ನ ಅನುದಾನ ಕೊಡ್ತಾರೆ ಇದಕ್ಕೆ.
ಹಾಂ ಹಾಂ ಸರ್.
ಇದನ್ನ ನಾವು ರೈತರ ಮಾಡಿಕೊಂಡ್ರೆ ಬಹಳ ಅನುಕೂಲ ರೀ ಇದು.
ಹ್ಞೂ ಸರ್, ಈ ಸ್ಲರಿ ಎದಕ್ಕೆ ಉಪಯೋಗ ಆಗ್ಬೋದು?
ಇದು ಯಾವ್ದಾ ಬೆಳೆಗಳಿಗೆ ಕೊಡೋದ್ರಿಂದ ಅವು ಬೆಳೆ ಅಗದಿ ಸದೃಢವಾಗಿ ಬೆಳಿತಾವ. ರೋಗ ನಿರೋಧಕ ಶಕ್ತಿನೂ ಎಣ್ಣೆ ಹೊಡೆಯೋದ್ ಬೇಡ, ಏನೂ ಬೇಕಾಗಿಲ್ಲ ಅದಕ್ಕೆ. ಯಾಕಂದ್ರೆ ಔಷಧಿ ಗುಣ ಹೊಂದಿರತಕ್ಕಂಥ ಸಸ್ಯಗಳನ್ನ ಕಳೆ ಹಾಕಿ ಇದನ್ನ ಸ್ಪ್ರೇನು ಮಾಡಬಹುದು, ಬೇರಿಗೆನೂ ಕೊಡಬಹುದು. 10% ಪ್ರಮಾಣದಲ್ಲಿ 100 ಲೀಟರ್ 10 ಲೀಟರ್ ಹಾಕಿ ಇದನ್ನ ಬೆಳೆಗಳಿಗೆ ಸಿಂಪಡಣೆ ಮಾಡೋದ್ರಿಂದ ಸಹಿತ ಯಾವ್ದು ರೋಗ ಬರಲಾರ್ದಂಗ ಅದು ಕಂಟ್ರೋಲ್ ಮಾಡ್ತೈತಿ, ರೋಗಾಣು ಕಂಟ್ರೋಲ್ ಮಾಡ್ತೈತಿ. ಮತ್ತೆ ರೋಗ ನಿರೋಧಕ ಶಕ್ತಿ.
ಸ್ಪ್ರೇನು ಮಾಡುವ ಸರ್, ನೀರಾಗ ಬಿಡುವ ಸರ್.
ಹಾ, ನೀರಿನ ಗುಂಟ ಅಲ್ಲಿ ಸ್ಲರಿ ಮುಂದೆ ಔಟ್ಲೆಟ್ ಐತಿ, ನೀರಿನ ಗುಂಟನ ಬಿಡದ್ರೆ ಬೆಳೆ ಬೇರಿಗೆ ಹೋಗೈತಿ.
ಹಾಂ ಹಾಂ
ಅಲ್ಲೇ ರೋಗಾಣುಗಳಿದ್ರೆ ಸಾಯ್ತೈತಿ. ಬೋರ್ ಇದ್ರೊಳಗ ಒಂದೊಂದ್ ತರ ಅದು ಸೀಡ್ ಟ್ರೀಟ್ಮೆಂಟ್ ಇದನ್ನ ಬೀಜೋಪಚಾರ ಮಾಡ್ದಂಗನು ಕೆಲಸ ಮಾಡ್ತೈತಿ.
ಹಾಂ ಓ
ಮತ್ತೆ ಇದ್ರೊಳಗೆ ಲಘು ಪೋಷಕಾಂಶಗಳು ಇರ್ತಾವ ಸಾಕಷ್ಟು ಪ್ರಮಾಣದೊಳಗೆ.
ಲಘು ಪೋಷಕಾಂಶ ಇರುತ್ತೆ, ಜಿಂಕ್, ಬೋರಾನ್, ಐರನ್ ಸರ್.
ಹೌದು ಹೌದು ಹೌದು, ಹಾ, ಅದು ಇರುತ್ತೆ ಸರ್.
ಹಾಂ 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 ಸರ್. ಅಂದ್ರೆ ಇದು ಒಂಥರ ಏನಂದ್ರೆ ನಾವು ನಮ್ಮ ಮನೆಯಲ್ಲಿ ಮಾಡ್ಕೊಳ್ಳುವಂಥ ಒಂದು ಏನು ಹೇಳ್ಬೋದು ಸರ್ ಇದು?
ಇದು ಏನಂತ ಒಂಥರ ತಿಪ್ಪೆಗುಂಡಿ ಇದ್ದಂಗೆ ಸರ್. ಇದು ಕನ್ನಡದಾಗ ಹೇಳ್ಬೇಕಂದ್ರ ಸ್ಲರಿ ಮಾಡಿ ಬಿಡೋದು ಸರ್.
ಹಾಂ
ತಿಪ್ಪೆಗುಂಡಿ ಅಂದ್ರೆ ಕಳೆಯೋದು ಬೇರೆ, ಕೊಳೆಯೋದ್ರ ಬೇರೆ.
ಹಾಂ
ತಿಪ್ಪೆಗುಂಡಿನ ಕೊಳೆಯಕ್ ಬಿಟ್ಟು ಬಿಟ್ಟಿರ್ದು ವರ್ಷಂಗಟ್ಲೆ, ಹಂಗ್ ಬಿಡಂಗಿಲ್ಲ.
ಹಾಂ
ಕಳತ್ರ ಉಪ್ಪಿನಕಾಯಿ ಕಳತ್ರ ತಿನ್ನಕ್ ಬರ್ತೈತ್ರಿ, ಕೊಳತ ತಿನ್ನಕ್ ಬರಲ್ಲ. ಹಂಗಿದು ಟೈಮಿಂಗ್ ಇರ್ತೈತಿ, 20 ದಿವಸ 20 ದಿವಸ ಕಳಿಸಿ ಬಿಟ್ಟು ಬಿಡಬೇಕು.
ಹಾಂ
ಹಂಗ ವರ್ಷಂಗಟ್ಲೆ ಇಲ್ಲೇ ಬಿಡಬಾರ್ದು, ಕೊಳೆಯಕ್ ಕಳೆಯಕ್ ಬಿಡ್ಬೇಕು.
ಕೊಳ್ಯಾಕ್ ಬಿಡಬಾರ್ದು. ಹಾಂ ಹಾಂ
ಕಳೆಯೋದು ಕೊಳೆಯೋದು ಇದಕ್ಕೆ ವ್ಯತ್ಯಾಸ ತಿಳ್ಕೊಬೇಕು ನಾವು.
ಹಾಂ ಹಾಂ
ಕೊಳಿತಂದ್ರೆ ಏನಾಕೈತಿ, ರೋಗಾಣುಗಳು ಹುಟ್ಟಿರ್ತಾವ, ಮತ್ತೆ ಹೊಲಕ್ಕೆ ರೋಗಾಣು ಕೊಳೆ ಮಟ್ಟ ಬಿಡಬಾರ್ದು, ಕಳಿಬೇಕದು ಟೈಮಿಂಗ್.
ಹಾಂ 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 ಕಳತ್
ಆ ಸ್ಲರಿನ ನೀರಿನ ಗುಂಟ ಬಿಡ್ಬೋದು.
ಹಾಂ
10% 20% ಪ್ರಮಾಣದೊಳಗೆ ಬೆಳೆಗಳಿಗೆ ಸಿಂಪಡಣೆ ಇದು ಸ್ಪ್ರೇನ ಪಂಪಿಗೆ ಹಾಕಿ ಸ್ಪ್ರೇನು ಮಾಡಬಹುದು.
ಸರ್, ಇದಕ್ಕೆ NPK, ಲಘು ಪೋಷಕಾಂಶಗಳು ಮತ್ತೆ ಭೂಮಿ ಏನಾದರೂ ಬರುವಂಥ ರೋಗ
ರೋಗಾಣುಗಳಿದ್ರೆ ಕಂಟ್ರೋಲ್ ಮಾಡ್ತೈತ್ರಿ ಮುಂಜಾಗ್ರತವಾಗಿ.
ಸರ್ ಒಂದಲ್ಲ, ಒಂದು ಮೂರು ಟೈಪ್ ಆದಾಯ ಇದು ರೈತರಿಗೆ ಅನುಕೂಲ ಕೊಡುವಂಥ ಒಂದು.
ಹೌದು, ಮಲ್ಟಿಪರ್ಪಸ್. ನೀರ್ ಸ್ಟಾಕ್ ಮಾಡ್ಕೋಬಹುದು. ಬ್ಯಾಸಿಗೆ ದಿನದಾಗ ನೀರ್ ಕಡಿಮೆ ಆಕತಿ ಅಂದ್ರ, ಈಗ 1 ಇಂಚ್ ನೀರ್ ಐತಂದ್ರ ಹಂಗ ನಾವು ಡೈರೆಕ್ಟ್ ಪೈಪ್ ಹಚ್ಚಿದ್ರ ಸ್ಲೋ ಆಗಿ ಹೋಗಿರ್ತೈತಿ.
ಹಾಂ ಹಾಂ ಹಾಂ
ಅಲ್ಲೇ ನಾವ್ ಇದಕ್ಕೆ ನೀರ್ ಕೆಡಿಕೊಂಡ್ಬಿಟ್ಟಿವಿ ಅಂದ್ರ ನಮಗ್ ಟೈಮಿಂಗ್ ಸೇವ್ ಆಕತಿ, 3 ತಾಸು ತುಂಬ ಬಿಡ್ತೈತಿ.
ಹ್ಞೂ
ಆಮೇಲೆ ನಾವು 3 ಇಂಚಿನ ಪೈಪ್ ಕೊಟ್ಟಿರ್ತೀವಿ ಹೊರಗಲ್ಲೇ, ದಬಾ ಸಾಯಿಸ್ಬಿಟ್ಟು ಒಂದ್ ತಾಸ್ನಾಗ ಕ್ಲೋಸ್ನ ಆಗತ್ತೆ, ಟೈಮ್ ಸೇವ್ನ ಆಕತಿ.
ಹೌದು ಸರ್. ಒಂದು ದಿವ್ಸ ಅದನ್ನ ಒಂದು ತಾಸನೇ ಮಾಡ್ಬೋದು ಕೆಲಸ ಸರ್.
ಅಷ್ಟು ಮಾಡು, ಹಂಗನು ಮಾಡ್ಬೋದು, ಬಯೋಡಸ್ಟರ್ ಮಾಡ್ಕೋಬಹುದು,
ಈ ಮಲ್ಟಿ ಯಾವ ಥರ ಯೂಸ್ ಮಾಡ್ಕೋಬೋದು.
ಮಲ್ಟಿ ಪರ್ಪಸ್ ಉಪಯೋಗ ಮಾಡ್ಕೋಬಹುದು. ಹೌದು
ನಮ್ದೊಂದು ಕಾನ್ಸೆಪ್ಟ್ ಏನಂದ್ರೆ ಸರ್, ಈಗ ತಿಂಗಳ ಆದಾಯ, ವಾರದ ಆದಾಯ ಅಂತಂತ ನಮ್ಮ ಜನ ಏನಂತಾರೆ, ದಿನನಿತ್ಯ ದುಡ್ಡು ನೋಡ್ಬೇಕಂತಾರೆ ಸರ್.
ಹೌದು ಹೌದು,
ಆ ಥರ ಯಾವ ಥರ ಆದ್ರೆ ನಮ್ಗೆ
ಅದ ಸರ್, ಅದ ಬೇಕು. ನೀವೇನು ಹೇಳ್ತಿರಲ್ಲ, ಪ್ರತಿದಿನ ಆದಾಯ ಬರ್ಬೇಕು.
ಹಾಂ ಸರ್.
ರೈತರ ಅಂತಂದಾಗ ನೌಕರಿ ಇರಂಗಿಲ್ಲ ನೋಡಿ, ತಿಂಗಳಿಗೊಮ್ಮೆ ಪಗಾರ ನಮಗ ಹಂಗ ಅವ್ರಕ್ಕಿಂತ ರೈತರಿಗಿಂತ ಸಾರಿ ಯಾರು ನೌಕರದಾರ, ಸರ್ಕಾರಿ ನೌಕರದಾರ್ಕಿಂತ ಒಂದ್ ಹೆಜ್ಜೆ ಮುಂದಿರ್ಬೇಕು ನಾವು ರೈತರು.
ಹಾಂ
ಅವ್ರ ಏನ್ ಸಂಭಾವನೆ ತಗೊಂತಾರ ಅದ್ರ ಸಂಭಾವನೆ ನಾವಿಲ್ಲಿ ನಮ್ಮ ಕ್ಷೇತ್ರ ತಗೋಬೇಕು. ನಾವು ಪ್ರತಿದಿನ ಅವ್ರ ತಿಂಗಳಿಗೊಮ್ಮೆ ಎಣ್ಸಿದ್ರೆ ನಾವು ಪ್ರತಿದಿನ ಆದಾಯ ತಗೋಬೇಕು, ಪ್ರತಿ ವಾರ ಆದಾಯ, ಪ್ರತಿ ತಿಂಗಳ ಆದಾಯ ತಗೋಬೇಕು. ನಾನು ಆ ಕಾನ್ಸೆಪ್ಟ್ ಅನ್ನು ಯೂಸ್ ಮಾಡೀನಿ ಇಲ್ಲಿ.
ಸರ್, ಅಂತ ಇಲ್ಲಿ ಪ್ರತಿ ತಿಂಗಳ ಪ್ರತಿದಿನ ಆದಾಯ ಪಡೆಯುವಂತ ಯಾವ
ಪ್ರತಿದಿನ ಆದಾಯ ಬರುವಂತದ್ದು ಹಾಲು, ಡೈರಿಗೆ ಹಾಲು ಹಾಕ್ತಿವಿ.
ಹಾಲು ಹಾಕ್ತೀವಿ ಸರ್.
ಆಮೇಲೆ ಈಗ ಡೈರಿ ಕೊಡ್ತಿದ್ವಿ, ಇಲ್ಲಿ ತನಕ ಏನು ಬಂದ್ ಮಾಡ್ತೀವಿ. ಯಾಕಂದ್ರ ಮಷಿನ್ ತಗೊಂಬಂದು ಕವಾ ಮಾಡಿ, ಕವನ ಮಾಡಿ ಕವನ ಸೇಲ್ ಮಾಡಬಹುದು.
ಹಾಂ ಹಾಂ
ಅಥವಾ ಒಂದು ಬೇರೆ ಬೇರೆ ಪ್ರಾಡಕ್ಟ್ ಅನ್ನ ಕವಾದಿಂದ ಅದು 5 ಲೀಟರ್ ಹಾಲಿಗೆ 1 kg ಕವಾ ತಯಾರಾಗುತ್ತೆ.
ಹಾಂ
ಅದರಿಂದ ಅದಕ್ಕೊಂದ ಜಾಮೂನು, ಬರ್ಫಿ, ಧಾರವಾಡ ಪೇಡೆ, ವೈಟ್ ಪೇಡೆ ಇಂಥವೆಲ್ಲ ಮಾಡೋಂಥ ಒಂದು ವಿಚಾರ ಐತಿ.
ಹಾಂ ದಿನನಿತ್ಯ ತಗೋಬೋದು ಸರ್ ಏನೇ?
ಅದನ್ನ ಅದು ಆ ಹಾ, ಡೈಲಿ ಹಾಲು, ಡೈಲಿ ಹಾಲಿ ಬರುವಂತದ್ದು.
ಹಾಂ.
ವಾರಕ್ಕೆ ಒಮ್ಮೆ ಎರಡು ಸಲ ಸಿಗುವಂತದ್ದು ಆದಾಯ ಅಂದ್ರೆ ತರಕಾರಿ ಬೆಳೆಗಳನ್ನು.
ಹಾಂ ಸರ್.
ಈಗ ಅಲ್ಲಿ ತಕಡಿಗೆ ಅದು ಸೌತಿ ಸೌತಿ ಹೀರಿ ಚೌಳಿ ಬಂಡಿ ಆ ಕಡೆ ಪ್ಲಾಟ್ನಾಗ ಐತೆ ಅದಲ್ಲಿ.
ಹಾಂ ಹಾಂ ಸರ್. ಹಾಂ ಸರ್.
ಅದು ವಾರ ಆದಾಯ.
ಹಾಂ.
ಮತ್ತೆ ತಿಂಗಳ ಆದಾಯ ಬರುವಂತದ್ದು ಅಂದ್ರೆ ಇದು ರೇಷ್ಮೆ.
ರೇಷ್ಮೆ ಸರ್.
ಮೇನ್ ಇಂಪಾರ್ಟೆಂಟ್ ಸರ್, ಮುಖ್ಯ ಬೆಳೆ ಇದು ನಮ್ದು.
ಹಾಂ ಹಾಂ ಹಾಂ.
ಯಾಕಂದ್ರ ಈಗ ನಾನು ನೈಸರ್ಗಿಕ ಕೃಷಿ ತತ್ವ ಸಿದ್ಧಾಂತ ಅಳವಡಿಕೆ ಮಾಡೀನಿ. ಎಲ್ಲರೂ ಮೂರು ಮೂರು ಸೈಜು ಮಾಡ್ತಿದ್ರು, ನಾನು ಮೂರು ಮೂರು ಮಾಡಿದ್ದೆ. ಅಳಿತಿ ಗಿಡದಿಂದ ಗಿಡಕ್ಕೆ 3 ಫುಟ್, ಸಾಲಿಂದ ಸಾಲಿ 3 ಫುಟ್ ಮಾಡಿದ್ದೆ ಮೊದ್ಲು.
ಹಾಂ. ಹಾಂ ಸರ್.
ನಾನು ಕೋಲಾರಕ್ಕೆ ಒಂದ್ ಎರಡು ಮೂರು ಸಲ ಟ್ರೈನಿಂಗ್ ಕೊಡಕ್ ಹೋದಾಗ, ಅಲ್ಲಿ ಸಾವಯವ ಕೃಷಿ ಬಗ್ಗೆ ತರಬೇತಿ ಕೊಡಾಕ ಅಲ್ಲಿ 10 10 ಸೈಜ್ ಮಾಡಿದ್ರು.
10 10 ಸೈಜ್.
ಹಾ, ನಾನು ಸ್ಟಾರ್ಟಿಂಗ್ ಮಾಡಿದ್ದು ಮೂರು ಮೂರು, 5,000ಗೆ ಹೋಗೈತೆ ಒಂದ್ ಎಕರೆಗೆ 5,000.
ಹಾಂ ಸರ್.
ಆ ಮೆಥಡ್ ಆದ್ರೆ ಇದನ್ನ 10 10 ಆದ್ರೆ ಕೇವಲ 450ಗೆ ಕುಂದಿರ್ತೈತಿ.
450.
ಬರೇ 450ಗೆ.
ಓ.
ಮತ್ತ ಹೆಂಗಿರ್ತೈತೆ ಅಂದ್ರ ಈಗ ಇದನ್ನ ಕಟಾವ್ ಮಾಡಿ 1.5 ತಿಂಗಳಾಗೈತೆ ಅಷ್ಟ.
ಹಾಂ ಸರ್. ಹಾಂ ಸರ್.
ಸಾಕಷ್ಟು ಎಲಿ ಸಂಪದ್ಭರಿತವಾಗಿರ್ತೈತಿ, ಎಲಿ ಆನಿ ಕಿವಿ ಬೆಳ್ದಂಗ್ ಬೆಳಿತೈತಿ.
ಹಾಂ ಸರ್.
ಈಗ ಬ್ಯಾಸಿಗೆ ಮತ್ತೆ ನೀರ್ ಇಲ್ಲದಕ್ಕೆ ಸರಿಯಾಗಿ ಇನ್ನು.
ಹಾಂ.
ಆಮೇಲೆ ಅಲ್ಲೇ ಅವು ಏನ ನಾವು ಒಂದು 5,000 ಅಗಿಗೆ ನಾವು ಒಂದು ತಿಂಗಳಿಗೆ ಇನ್ಕಮ್ ತೆಗಿತೀವಿ, ಅಷ್ಟು ಇನ್ಕಮ್ ಈ 450 ಅಗಿ ಒಳಗನ ಸಿಗ್ತೈತಿ.
ಹಾಂ.
ಅಷ್ಟ ಅಗಿ ಒಳಗನ ಅಷ್ಟ ಇನ್ಕಮ್ ಬರ್ತೈತಿ.
450 ಅಗಿಯಲ್ಲಿ.
ಅಷ್ಟಲ್ಲಿ ಹೆಂಗ್ ಒಂದ್ 200 ಲಿಂಕ್ಸ್ ಅಲ್ಲಿ ಮೇಯಿಸ್ತೇವೆ ಅಂದ್ರೆ ಇಲ್ಲಿ 200 250 ಲಿಂಕ್ಸ್ ಇದು ಇಷ್ಟ ಒಂದು. ಯಾಕಂದ್ರ ಸ್ಪೇಸಿಂಗ್ ಡಿಸ್ಟೆನ್ಸ್ ದೂರ ಇರೋದ್ರಿಂದ ಸಾಕಷ್ಟು ಗಾಳಿ ಬೆಳಕು ಆಡ್ತೈತಿ, ಸಾಕಷ್ಟು ಪೋಷಕಾಂಶ ಸಿಗ್ತೈತಿ.
ಹ್ಞೂ. ಹ್ಞೂ.
ಆ ಉದ್ದೇಶದಿಂದ 10 10 ಸೈಜ್ ಇದು.
ಸರ್, ಇದು ಎಷ್ಟು ಎಕರೆದಲ್ಲಿ?
ಇದು 2 ಎಕರೆ ಐತ್ರಿ ಸರ್ ರೇಷ್ಮೆ. 2 ಪ್ಲಾಟ್ ಮಾಡೀನಿ, ತಿಂಗಳ ಒಂದು ಪ್ಲಾಟ್.
ಒಂದು ತಿಂಗಳಿಗೆ ಏನು ಆದಾಯ ಸಿಗ್ಬೋದು ಸರ್?
ಒಂದು ತಿಂಗಳಿಗೆ ಹಂಗ ಉದಾಹರಣೆ ನಾನು ಹೇಳ್ತೀನಿ, 100 ಲಿಂಕ್ಸ್ ತಂದೆ ಅಂತ ಹೇಳಿ, 100 ಲಿಂಕ್ಸ್ ಮುಂಡ್ರಿಗೆ ಬರಲ್ಲ ಅವ್ರು, ಹಿಂಗ್ ಒಳಗೆ ಬರ್ತಾರ, ಹಮಿಗಿ ಹಿಂಗ್ ಬರ್ತಾರ.
ಸರ್, ಈಗ ನಾವು ಈ ಆದಾಯನ ಯಾವ ಥರ ಪಡಿಬೋದು? ಈಗ 30 ದಿನದಲ್ಲೇ ನಾವು 2 ಎಕರೆ ಹೊಲದಲ್ಲಿ ಎಷ್ಟು ತೆಗಿಬೋದು?
1ನೇ ತಾರೀಕಿಗೆ ನಾವು ಅವಾಗ ಮೊಟ್ಟೆ ತರ್ತಿದ್ವಿ ಸರ್.
ಹ್ಞೂ ಸರ್.
ರೇಷ್ಮೆ ಹುಳಗಳ ಮೊಟ್ಟೆ ತಂದು ನಾವು ಚಾಕಿ ಮಾಡಿ ಅಂದ್ರೆ ಮರಿ ಮಾಡಿ ಬೆಳೆಸಿದ್ವಿ.
ಹ್ಞೂ.
ಈಗ ತಾಲೂಕಿನೊಳಗೆ 4-5 ಚಾಕಿ ಕೇಂದ್ರ ಕೊಟ್ರ ಸರ್ಕಾರದವ್ರು ಇಲಾಖೆಯಿಂದ.
ಹ್ಞೂ ಸರ್. ಹ್ಞೂ ಸರ್.
ಅವ್ರು ಏನ್ ಮಾಡ್ತಾರಂದ್ರ ಮೊಟ್ಟೆ ತರಿಸಿ ಅವರ ಹುಳನ ಮೇಯಿಸಿ, ಅಂದ್ರೆ ಎರಡನೇ ಜ್ವರ ಅಂದ್ರೆ ಒಂದನೇ ಜ್ವರ ಎರಡನೇ ಜ್ವರ ಹಿಂಗ 3 4 4 ಜ್ವರ ಬರ್ತಾವ್ರಿ ಅದಕ್ಕೆ.
ಹ್ಞೂ ಸರ್. ಹ್ಞೂ ಸರ್.
ಅಂದ್ರ 4 ಮೌಲ್ಟ್ಸ್ ಅಂತೇಳಿ ಅಂದ್ರೆ ಪರಿ ಬಿಡ್ತೈತೆ ಅದು, ಪರಿವರ್ತನೆ ಪರಿ 12 ಚಾಕಿ ಅಂತ ಹುಳ ಡೆವಲಪ್ ಆಕ್ಯಂತ ಹೋಗಿರ್ತೈತಿ.
ಹಾಂ ಸರ್. ಹಾಂ ಸರ್.
ಹಂಗ ಎರಡನೇ ಜ್ವರ ತಡೆ ಮಟ್ಟ ಅವರ ಮೇಯ್ಸ್ ಕೊಡ್ತಾರ ನಮ್ಗೆ.
ಹಾಂ ಸರ್.
ಎರಡನೇ ಜ್ವರ ತಡೆ ಮಟ್ಟ ಅವರ ಮೇಯ್ಸ್ ಕೊಟ್ರ ಅಲ್ಲಿ ನಮಗ್ ಒಂದು ವಾರ ಉಳಿತಾಯ ಆಗ್ಬಿಡ್ತದೆ ಟೈಮ್.
ಹೋ.
ಹುಳನು ಹೆಲ್ದಿಯಾಗಿ ಬೆಳೆಸ್ಕೊಟ್ಟಿರ್ತಾರ ನಮಗ.
ಹಾಂ ಸರ್.
ಅವಾಗ ಅಂದ್ರೆ ಒಂದು ಬೆಳೆ 28 ದಿನದ್ದದು, ಒಂದು ತಿಂಗಳು ಅಲ್ಲಿ 28ರಿಂದ 30 ದಿವಸದ ಬೆಳೆ.
ಹಾಂ ಸರ್. ಹಾಂ ಸರ್.
ಅಂದ್ರ ಆ ಲೈಫ್ ಸರ್ಕಲ್ ಹಂಗ ಅದ್ರದ್ದು ಅದು ರೇಷ್ಮೆ ಹುಳದು ಲೈಫ್ ಸರ್ಕಲ್ ಹೆಂಗೈತೆ ಅಂದ್ರ 1ನೇ ತಾರೀಕಿಂದ ಹಿಡಿದು 30ನೇ ತಾರೀಕು ಮಟ್ಟ 30 ದಿನದೊಳಗೆ ಅದು ಜೀವನ ಚಕ್ರ ಗೂಡು ಕಟ್ಟಿ ಹೋಗ್ಬಿಡ್ತೈತೆ ಅದು.
ಹಾಂ ಸರ್. ಹಾಂ ಸರ್.
ನಾವು 1ನೇ ತಾರೀಕಿಗೆ ನಾವು ಅಲ್ಲಿ ಚಾಕಿ ಆಗೈತೆ ಅಂದ್ರ ಮುಂದೆ 8ನೇ ತಾರೀಕು 10ನೇ ತಾರೀಕು ನಮ್ಗೆ ಕೊಡ್ತಾರ.
ಹಾಂ.
20 ದಿನ ಅಷ್ಟ ನಮ್ದು ಮೇಸಾದಿರ್ತೈತಿ.
ಬರೀ 20 ದಿವಸ.
20 ದಿನದಾಗ ನಾವು ತೊಗೊಂಬಂದು ಇಲ್ಲಿ ನಾವು ಅವಾಗ ಇತ್ತು ಬಹಳ ಕಷ್ಟ ಇತ್ತು ರೇಷ್ಮೆ ಮಾಡೋದು.
ಹ್ಞೂ. ಹಾಂ ಸರ್.
ಈಗ ನಿರುದ್ಯೋಗ ಪದವೀಧರ ವಿದ್ಯಾವಂತರು ಇಂಥದ್ದೊಂದು 2 ಎಕರೆ ಮಾಡ್ಕೊಂಡ್ಬಿಟ್ರೆ ಸಾಕು, 40-50 ಸಾವಿರ ರೂಪಾಯಿ ತಿಂಗಳ ತಗೋಬಹುದು.
ತಿಂಗಳ 45,000.
ತಿಂಗಳ 40-50 ಸಾವಿರ ರೂಪಾಯಿ ತಗೋಬಹುದು. ಅಲ್ಲ ಈಗ 70,000 ಮಟ್ಟ ಹೋಗೈತಿ ರೇಟು.
ಹ್ಞೂ.
ಅದಕ್ಕ ಈಗ ಹಿಂಗ ನಾವು ಹಿಂಗ ಅದನ್ನ ಯಾಕೆ ನಾ ತೆಗದೆ ಅಂತಂದ್ರ ಅದಕ್ಕ ನೀರು ಬಹಳ ಬೇಕು, 3 3 ಸೈಜ್ಗೆ.
ಹ್ಞೂ ಹ್ಞೂ ಸರ್.
ಆಮೇಲೆ ಹತ್ತತ್ರ ಆಗದ ಇಳುವರಿ ಕಡಿಮೆ ಆಕೈತಿ.
ಹ್ಞೂ ಹ್ಞೂ
ಇದು ಮಗ್ಲ ಇದು 10 ಹೊತ್ತಾದ್ರ ಇದು ಏನಂದ್ರ ಒಣ ಬೇಸಾಯ ಪದ್ಧತಿ.
ಒಣ ಬೇಸಾಯ ಪದ್ಧತಿ.
ನೀರಿಲ್ಲ ಅಂದ್ರೆ ನಡಿತೈತಿ. ಮೊದ್ಲೇ ಒಂದ್ ವರ್ಷ 2 ವರ್ಷ ಇದು ನಾ ಟೆಕ್ನಿಕಲ್ ಉಪಯೋಗ ಮಾಡಿರೋ ಅನಂತ ಇದಕ್ಕೆ ನೀರಿಲ್ಲ ಅಂದ್ರೂ ಈ ಬೆಳೆ ನಡಿತೈತಿ. ಕೋಲಾರದೊಳಗ 1000 ಫೂಟ್ ಡೆಪ್ತ್ ಹೊಡೆದ್ರೆ 1 ಇಂಚು ನೀರು ಸಿಗಲ್ಲ.
ಹಾಂ
ಅವರು 3 3 ಸೈಜ್ ಯಾಕಂದ್ರೆ ಕೋಲಾರ ಅಂತಂದ್ರ ಮೊದ್ಲು ನಮ್ಮದು ಚಿನ್ನದ ಗೂಡು ಬರೇ ಅಷ್ಟ ಅಲ್ಲ, ರೇಷ್ಮೆ ಗೂಡುನು ಸಹಿತ ಬೆಳಿಲಿಕ್ಕೆ ಫೇಮಸ್ ಅದು.
ನಾಡು, ಚಿನ್ನದ ನಾಡು, ರೇಷ್ಮೆ ಗೂಡಿನ ನಾಡು ಸರ್.
ಹಾ, ಗೂಡು ಆ ನಾಡದು.
ಹ್ಞೂ
ಅದಕ್ಕ ಅವರೆಲ್ಲ ತೆಗೆದು ಇದನ್ನ ಮಾಡಿದ್ರು. ನಾ ಮೊದ್ಲೇ ವರ್ಷ ನಂಬಿದ್ದಿಲ್ಲ ಅವ್ರನ್ನ ಹೆಂಗ್ರಿ ಅಂತ. ಆಮ್ಯಾಗ ಎರಡನೇ ವರ್ಷ ಹೋದಾಗ ಅವರೆಲ್ಲ ಬೆಳೆಯಕತ್ತಿದ್ ನೋಡಿ ನಾನು ಅದನ್ನ ಹಳೆ ಪ್ಲಾಟ್ ಅನ್ನು ತೆಗೆದು ಈ ಟೈಪ್ ಮಾಡ್ಕೊಂಡೆ.
ಹ್ಞೂ
ಅಂದ್ರೆ ಅವ್ರು ಹೇಳಿದ್ರು ಅಂದ್ರೆ ಇದಕ್ಕೆ ಹಚ್ಚುವಂತ ವಿಧಾನ ಮೆಥಡ್ ಚೇಂಜ್ ಐತೆ. 3 3 ಹಚ್ಚಿದ್ರೆ ಏನ್ ಮಾಡ್ತೀವಿ, ಹಿಂಗ್ ರಂಟಿ ಗೀರ್ ಬಿಟ್ಟು ಕತ್ರಿಗೆ 3 3 ಪುಟ್ಟಿಗೆ ಚುಚ್ಕೊಂತ ಹೋಗ್ತೀವಿ ಅಗಿನ.
ಹ್ಞೂ ಸರ್. ಹೌದು ಸರ್.
ಇಲ್ಲ ಹಂಗಲ್ಲ, ನಾವು ಚಿಕ್ಕು ಗಿಡಕ್ಕ, ಮಾವಿನ ಗಿಡಕ್ಕ, ತೆಂಗಿನ ಗಿಡಕ್ಕ, ಇವು ವಾರ್ಷಿಕ ಬೆಳೆಗಳಿಗೆ ಮಾಡ್ತೀವಲ್ಲ ಅರಣ್ಯ ಬೆಳೆಗಳಿಗೆ ತೆಗ್ಗ ಕಡಿತೀವಿ ನೋಡಿ, 3 3 3 ಡೆಪ್ತ್.
ಹಾಂ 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 ಹಾಂ
ಹಂಗ ಡೆಪ್ತ್ ಕಡಿಬೇಕು. ಇದಕ್ಕೆ ಡೆಪ್ತ್ ಕಡಿದು ಕಸ ಕಡ್ಡಿ, ರಾ ಮಟೀರಿಯಲ್ಸು, ಎರೆಹುಳ ಗೊಬ್ಬರ ಹಾಕಿ ಒಂದ್ 5-6 ಫುಟ್ ಹೈಟ್ ಇದ್ದಂತ ಎತ್ತರ ಗಿಡ ನರ್ಸರಿ ಅಗಿಯಿಂದ ನಾನು ಮಾಡ್ತೇನೆ. 1 ಲಕ್ಷ ಗಟ್ಟಲೆ ಅಗಿ, ಇಲ್ಲಿ 1 ಲಕ್ಷ ಅಗಿ ಅದಾವ ಈ ಸದ್ಯ. ನಾವು ಅಗಿ ನರ್ಸರಿ ಐತಿ ನಮ್ದು, ಅದನ್ನ 4 ರೂಪಾಯಿಗೆ ಒಂದು ಅಗಿ ಕೊಟ್ಟಿರ್ತೀವಿ.
ನೀವು ಯಾವ ಥರ ಕೊಡ್ತೀರಿ ಸರ್? 4 ರೂಪಾಯಿ. ಹ್ಞೂ
ಅದಕ್ಕ ಅದನ್ನ ಹಚ್ಚಿ ಎರೆಹುಳುಗಳನ್ನ ಬಡ್ಡಿಗೆ ಬಿಟ್ಟು ಬಿಟ್ರ ನಾವು ಅಲ್ಲೇ ಗೊಬ್ಬರ ಹಾಕಿರ್ತೈತೆ ಅದು.
ಹ್ಞೂ ಹ್ಞೂ
ಇದು ಈ ಟೈಪ್ ಆತಂದ್ರ ಸಾಕಷ್ಟು ಇಳುವರಿ ಬರ್ತೈತಿ, ನೂರಾರು ಬ್ರಾಂಚ್ ಬರ್ತೈತಿ.
ಹ್ಞೂ
ಇದನ್ನ ನಾವು ಕಟಾವ್ ಮಾಡಿ ಹಾಕ್ಬಿಡ್ತೀವಿ. ದನಕ್ಕೆ ಸೊಪ್ಪಿ ಕಟ್ ಹಾಕಿದಾಗ ಹೆಂಗ್ ಪಳ ಪಳ ಸಪ್ಳ.
ಸರ್, ನಿಮ್ಮ ನೀರು ಎಷ್ಟೈತೆ ಸರ್?
ಆ ನಮ್ದು ನೀರು 1.5 ಇಂಚ್ ಐತಿ ಸರ್.
ನಿಮ್ಮ ನೀರು ಎಷ್ಟೈತೆ? 1.5 ಇಂಚ್ ಎಷ್ಟು ಎಕರೆ?
ಅಂದ್ರ ಮಳೆಗಾಲದಾಗ 2 ಇಂಚ್ ಇರ್ತೈತಿ, ಈಗ ಬ್ಯಾಸಿಗೆ ದಿನದಾಗ 1.5 ಇಂಚ್ ಆಗಿರ್ತೈತಿ.
ಹಾಂ,
1 ಇಂಚಿನೊಳಗೆ ಇಷ್ಟೆಲ್ಲ ಇದು ಅಷ್ಟು ಮೇಂಟೈನ್ ಮಾಡ್ತೀವಿ ಸರ್.
1.5 ಇಂಚ್ ಸರ್, 13 ಎಕರೆ ಸರ್. ಅದಕ್ಕಾಗಿ ನೀವು ಹೊರವಲದ ಬೆಳೆ ಅಂತ ರೇಷ್ಮೆನ.
ಆ ಉದ್ದೇಶಕ್ಕೆ ಇದನ್ನ ಒಣ ಅಂದ್ರೆ ನೀರು ಹೋದ್ರುನು, ಯಾಕಂದ್ರೆ 3 ಇಂಚ್ ಇದ್ದ ನೀರು ಇವತ್ತಿಗೆ 2, 2.5 ಬಂದೈತೆ ಅಂತಂದ್ರ ಮತ್ತಿನ್ನೂ ಕಡಿಮೆ ಆಗ್ಬೋದು, ಮಳೆಗಾಲ ಕಡಿಮೆ ಯಾಕಂತ ಹೋಗತಿ.
ಹಾಂ ಹಾಂ ಹೌದು ಸರ್, ಹೌದು ಸರ್,
ಅದಕ್ಕ ನಾ ಬೇರೆ ವ್ಯವಸ್ಥೆ ಮಾಡ್ಕೊಂಡಿನಿ, ಕೆರೆ ಗಿರಿ ಕಟ್ಟಿಸಿದಕ್ಕೆ ನೀರ್ ಕಡಿಮೆ ಮಾಡಿ ಅಂತರ್ಜಲ ಮಟ್ಟ ಜಾಸ್ತಿ ಮಾಡುವಂತದ. ಈಗ ನಮ್ಮ ಬಾಜುಕನ ಊರ್ ಬಾಜುಕ ಈಗ ನೋಡಿದ್ರಿ ಒಂದು ಕೆರೆ ಐತಿಲ್ಲ, 3 ಕೋಟಿ ರೂಪಾಯಿ ಸ್ಯಾಂಕ್ಷನ್ ಸರ್ಕಾರದಿಂದ ಕುಮಾರಸ್ವಾಮಿ ಅದು ಕನ್ಸ್ಟ್ರಕ್ಷನ್ ನಡೆದೈತಿ, ಸದ್ಯ ಮುಗ್ದೈತಿ, ಫೆನ್ಸಿಂಗ್ ಐತಿ.
ಹೌದು ಹೌದು ಸರ್.
ಅದಕ್ಕೆ ತುಂಗಭದ್ರ ನೀರು ಬಿತ್ತಂದ್ರ ಆ ಕೆರೆ ತುಂಬ್ತಂದ್ರ ನಮ್ಮದು 3 ಇಂಚ್ ನೀರ್ ಹಾಕತ್. ಮತ್ತೆ ನೋ ಡೌಟ್ ಅದು ಇಲ್ಲಿ ತನಕ ನ್ಯಾಚುರಲ್ ಆಗಿ ತುಂಬ್ತಿತ್ತು.
ಓ, ಮತ್ತೆ ನೀರಿನ ಅಂತರ್ಜಲ ಡೆವಲಪ್ಮೆಂಟ್ ಆಗ್ಬಿಡುತ್ತೆ.
ಅದು ಕೆರೆ ನೀರು, ಗುಡದ ನೀರು, ಊರ ನೀರು ಬಂದು ತುಂಬ್ತಿತ್ತು.
ಗುಡ್ದ ನೀರು ಬಂದು.
3 ಇಂಚ್ ಇತ್ತು. ನಮ್ದು 13 ಎಕರೆ ಹಾಸ್ಕೊಂಡು ಬೇರೆ ಬೇರೆ ದಾರಿಗೆ ಕೊಡ್ತಿದ್ವಿ ನೀರು. 20 ಎಕರೆ ಕ್ಷೇತ್ರಕ್ಕೆ ನೀರು 4 ನಿಮಿಷದಂಗೆ ಕೊಡ್ತಿದ್ವಿ.
ಹೋ ಹೋ
ಈಗ 10 ವರ್ಷದಿಂದ ಕೊಟ್ಟಿಲ್ಲ, ಯಾಕಂದ್ರೆ ಕೆರೆ ನೀರು ಬಂದಿಲ್ಲ.
ನೀರಿಲ್ಲ ಅಲ್ಲ ಸರ್.
ಒಂದು ಅದಕ್ಕೆ ಈ ರೇಷ್ಮೆ ಬೆಳೆಯನ್ನ ನಾವು ಕಟಾವ್ ಮಾಡಿ ಹಂಗ ದಬಾಶಿ ದನಕ್ಕೆ ಸೊಪ್ಪಿ ಹಾಕ್ತೇವೆ, ಇದು ಮಾಡಿ ಹಾಕ್ಬಿಡ್ತೀವಿ. 28 ದಿವ್ಸಕ್ಕೆ ಅದು ಎಲ್ಲ 4 ಜ್ವರದಿಂದ ಎದ್ದು ಗೂಡು ಕಟ್ತೈತಿ. ಗೂಡು ಕಟ್ಟಿದ ಮುಂದೆ 3-4 ದಿನದಾಗ ಅದು ನಾವು ಮಾರ್ಕೆಟಿಗೆ ಹೋಯ್ತೀವಿ. ಅಲ್ಲೇ ನಮಗದು ಅದು ತೂಕ ಹೆಂಗೆ 80 ಕೆಜಿ ಆಗಲಿ, 1 ಕ್ವಿಂಟಲ್ ಆಗಲಿ, ಅದು ಎಷ್ಟು ಬರ್ತೈತಿ ಅದು. ಈಗ ಇದು ಅಲ್ಲ, ಇದರಿಂದ ಹೆಚ್ಚು ಕ್ಷೇತ್ರ 4-5 ಎಕರೆ ಮಾಡ್ಕೊಂಡು 3-4 ಲಕ್ಷ ರೂಪಾಯಿ, 2 ಲಕ್ಷ, 1 ಲಕ್ಷ ಲಾಭನೂ ತೊಗೊಂಡಂತ ರೈತರು, ದೊಡ್ಡ ದೊಡ್ಡ ರೈತರು ಇರ್ತಾರ.
ಹ್ಞೂ
ಯಾಕೆ ಅಂದ್ರೆ ನೀರು ಭಾಳ ಇರಬೇಕು, ಮೇಂಟೈನ್ ಮಾಡುವಂತ ಮನ್ಯಾಗ ಜಾಸ್ತಿ ಜನ ಇರ್ಬೇಕು ಇದಕ್ಕೆ.
ನೀರು ಜಾಸ್ತಿ ಶಕ್ತಿ ಇರ್ಬೇಕು. ಹ್ಞೂ ಹ್ಞೂ ಹ್ಞೂ
ಯಾಕಂದ್ರೆ ಮನ್ಯಾಗ ಹೆಣ ಐತಂದ್ರೂ ಇಲ್ಲಿ ನಾವು ಇದನ್ನ ನಿಲ್ಲಬೇಕು ಒಬ್ರು, ಬರೀ ಆಳ್ ಹಚ್ಚಿ ಮಾಡೋದಲ್ಲ ಅದು.
ಅಂತ ಒಂದು ಸ್ಕಿಲ್ ಇದಿರ್ತೈತಿ ಅದಕ್ಕೆ.
ಹ್ಮ್ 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 ಹ್ಮ್
ಅದಕ್ಕೆ ಇದಕ್ಕೆ ನಮ್ಗೆ ಎಷ್ಟು ನೀಗ್ತೈತೆ ಅಷ್ಟು ಮಾಡಿದೆ. 2 ಎಕರೆ ಮಾಡಿ.
ಎಷ್ಟು ನಿಮ್ಗೆ ಆದಾಯ ಆಗುತ್ತೆ ತರ್ಬೋದು?
ಒಂದು ಕ್ವಿಂಟಲ್ ನಾನು ಪ್ರತಿದಿನ 1 ಕ್ವಿಂಟಲ್ ಗೂಡದಂತ್ರ ನನಗೀಗ ಅವಾಗ ಕಡಿಮೆ ಇತ್ತು ರೇಟು, 30,000 40,000 ಹಿಂಗೆ ಸಿಗುತ್ತೆ. ಇವತ್ತು 50,000 ಮಟನು ಪ್ರತಿ ತಿಂಗಳು ರೇಷ್ಮೆಯಿಂದ ತೊಗೊಂತೀನಿ ಸರ್.
ನೋಡಿ ಸ್ನೇಹಿತರೆ, ಒಂದು ಇವತ್ತು ಅವರು ಕೇವಲ ಎರಡೆರಡು ಇಂಚ್ ನೀರಿನಲ್ಲಿ ನಾವು ಏನ್ ಬೆಳಿಬೋದು ಅಂದ್ರೆ ನೀರಾವರಿಗೆ ನಾವು ಯಾವ ತರ ರೇಷ್ಮೆ ಸಸಿ ನಾಟಿ ಮಾಡ್ಬೋದು ಅಥವಾ ಹೊರಲ ರೂಪದಲ್ಲಿ ಯಾವ ತರ ಮಾಡ್ಬೋದು ಅಂತ ಅಂಥದ್ದೊಂದೇ ಒಂದು ರೇಷ್ಮೆ ಇದನ್ನ ನಾಟಿ ಮಾಡ್ಕೊಂಡು ಇವತ್ತು ತಿಂಗಳಿಗೆ ಒಂದು 50,000 ಸರ್ ಸಂಪಾದನೆ ಮಾಡುವಂತ ಒಂದು ರೇಷ್ಮೆಯನ್ನ ಮಾಹಿತಿ ಕೊಟ್ಟಿದ್ರು. ಆ ಮಾಹಿತಿ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.
ಆಮೇಲೆ ಇದಕ್ಕೆ ಸರ ಇಂಟರ್ ಕ್ರಾಪ್ ನೈಸರ್ಗಿಕ ಕೃಷಿ ತತ್ವ ಅಳವಡಿಸಿನಿ.
ಹ್ಞೂ ಸರ್. ಹ್ಞೂ
ಚಿಕ್ಕು ಐತೆ, ಮಾವು ಐತೆ, ಮತ್ತು ಒಳಗೆ ತರಕಾರಿ ಬೆಳೆಗಳನ್ನ ದನಕರಿಗೆ ಹುಲ್ಲನ್ನು ಹಾಕಿರ್ತೀವಿ, ಅದನ್ನು ಸಹ ನಾವು ಸೊಪ್ಪಿ ಹಾಕಿರ್ತೀವಿ, ಮೆಕ್ಕೆಜೋಳ ಹಾಕಿರ್ತೀವಿ, ತರಕಾರಿಗಳನ್ನ ಹಾಕಿರ್ತೀವಿ, ಬೇರೆ ಬೇರೆ ಕ್ರಾಪನ್ನ ಹಾಕಿ ಖಾಲಿ ಬಿಡಂಗಿಲ್ಲ, ಅದು ಬೆಳೆಗಳಿಗೆ ಮೇವಾಗುತ್ತೆ.
ಹ್ಞೂ ಹೌದು ಸರ್. ಹೌದ್ರಿ, ಹುಲ್ಲು ಐತಿ ಸರ್, ಮೇವು ಐತ್ರಿ. ಹಾಂ ಹಾಂ
ಅಥವಾ ನಾವು ಮುಂಗಾರಿ ಟೈಮ್ನಾಗ ನವಣಿ ಹಾಕೊಂಡಿರ್ತೀವಿ, ಸಿರಿಧಾನ್ಯ ಹಾಕ್ತಿವಿ, ಕೊರಲೆ ಬರಗ ಹಾಕ್ತಿವಿ, ಕೈಪಲ್ಯನ ಹಾಕ್ತಿವಿ, ಬೇರೆ ಬೇರೆ ಕ್ರಾಪನ್ನು ಮಾಡಿದ್ವಿ. ಬ್ಯಾಸಿಗೆಲ್ಲ ಜಾಸ್ತಿ ಏನು ಮಾಡಿಲ್ಲ, ನೀರು ಕಡಿಮೆ ಇರೋದ್ರಿಂದ.
ನೋಡ್ರಿ, ಈ ಮಾಹಿತಿ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಕೊಡಿ ಅಂತ ಹೇಳ್ತೇನೆ. ಎಲ್ಲರಿಗೂ ಧನ್ಯವಾದ.
ಬಳಸಿ ನಾವು ಹಾಕೋದ್ರಿಂದ ನಾವು ಸರ್ಕಾರಿ ಗೊಬ್ಬರ ಹಾಕೋದಕ್ಕಿಂತ ಹೆಚ್ಚು ಇಳುವರಿಯನ್ನ ತೆಗಿಬಹುದು.
ಸರ್ಕಾರಿ ಗೊಬ್ಬರ ಹಾಕೋದ್ ಬಿಟ್ಟು ಈ ತರ ಮೌಲ್ಯ ಹ್ಞೂ ಸರ್.
ಇದನ್ನ ಮಾಡಿದ್ರ ಒಂದಿಂದ ವರ್ಷಕ್ಕೆ, ವರ್ಷದಿಂದ ವರ್ಷಕ್ಕೆ ಭೂಮಿ ಒಂದನೇ ಪದರು ಎರಡನೇ ಪದರು ಭೂಮಿ ಆಳದವರಿಗೆ ಚೇಂಜ್ ಹಾಕ್ಯಂತ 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 ಭೂಮಿ ಆಳದವರಿಗೆ ನೈಸರ್ಗಿಕವಾಗಿ ಪರಿವರ್ತನೆ ಆಕೈತಿ. ಹಿಂದೆ ಬ್ರಿಟಿಷರು ಆಳ್ತಿದ್ದಂತ ಸಂದರ್ಭದೊಳಗೆ ನಮ್ಮ ಭೂಮಿ ಹೆಂಗಿತ್ತಂದ್ರ 2000 ಫೂಟ್ ಡೆಪ್ತ್ ಹೊಡೆದು ಭೂಮಿಯನ್ನ ಪ್ರತಿ 6 ಇಂಚಿಗೆ ಬೋರ್ವೆಲ್ ಡೆಪ್ತ್ ಹೊಡೆದಾಗ ಪ್ರತಿ 6 ಇಂಚಿಗೆ ಒಂದೊಂದು ಮಣ್ಣನ್ನೇ ಮಾದರಿತಕ್ಕಂತ ಹೋದ 2,000 ಮಣ್ಣಿನ 1,000 ಡೆಪ್ತ್ ಮಣ್ಣಿನ ಮಾಡಿ ತೆಗೆದು ಪರೀಕ್ಷೆಗೆ ಒಳಪಡಿಸಿದಾಗ
2000 ಮಣ್ಣಿನ ಪದರಿನ
ಮಣ್ಣಿನ ಮಾಡಲ್ ಅಂದ್ರೆ ಪ್ರತಿ 6 ಇಂಚಿಗೆ 1,000 ಡೆಪ್ತ್ ಹೊಡೆದು ಎಂತ ಅದ್ಭುತವಾದ ಮತ್ತು ಚಮತ್ಕಾರಕವಾದ ವರದಿ ಸಿಕ್ಕೈತೆ ಅಂದ್ರೆ ಅವತ್ತ ಸಸ್ಯದ ದೇಹದ ಬೆಳವಣಿಗೆ ಬೇಕಾಗ್ತಕ್ಕಂತ ಸಕಲ ಪೋಷಕಾಂಶಗಳ ಮಹಾಸಾಗರ ನಮ್ಮ ಭರತ ಭೂಮಿ ಒಳಗೈತಿ. ಭೂಮಿಯ ಆಳಕ್ಕೆ ಹೋದಂತೆ ಫಲವತ್ತತೆ ಅನ್ನುವಂಥದ್ದು ಹೆಚ್ಚುತ್ತಾ ಹೋಗುತ್ತದೆ ವಿನ ಕೊರತೆ ಅಂಬುದನ ಇಲ್ಲ ಅಂತ ಬರ್ಮಾ ಶೇಲ್ ಕಂಪನಿಯ ಪ್ರತಿನಿಧಿ ಡಾಕ್ಟರ್ ಕ್ಲರ್ಕ್ ಮತ್ತು ಡಾಕ್ಟರ್ ವಾಷಿಂಗ್ಟನ್ ವಿಶ್ವವಿಖ್ಯಾತ ವಿಜ್ಞಾನಿಗಳು ರಿಪೋರ್ಟ್ ಕೊಟ್ಟು ಹೋಗ್ಯಾರ. ಇವತ್ತಿಗೆ ಸಹಿತ ಅದು ಸತ್ಯ ಐತೆ ಅಂತ ನಮ್ಮ ಎಲ್ಲ ಯೂನಿವರ್ಸಿಟಿಗಳು ಅದನ್ನ ಸಾರಿ ಹೇಳ್ತಾರೆ. ಆದ್ರೆ ಇವತ್ತು ಏನಾಗೈತೆ ಅಂದ್ರ ಅಂತ ಆಳವಾಗಿ ಹೋದ್ರೂ ಸಹಿತ ಆತ ಫಲವತ್ತಾಗಿದ್ದ ಭೂಮಿ ಇವತ್ತು ಏನಾಗೈತೆ ಅಂದ್ರೆ ಭೂಮಿಯ ಕೇವಲ 2-3 ಫೂಟ್ ಮೇಲ್ಪದರಿನೊಳಗೆ ಮಾತ್ರ ಉಳ್ಕೊಂಡೈತೆ. ಕಾರಣ ಏನಂದ್ರ ಮಾನವನ ಹಸ್ತಕ್ಷೇಪ, ಮಿತಿ ಮೀರಿ ರಾಸಾಯನಿಕ ಗೊಬ್ಬರ, ಕ್ರಿಮಿನಾಶಕ, ಕೀಟನಾಶಕ ಬಳಸಿದ್ರಿಂದ ಇವತ್ತು ಬರಡಾಗಿ, ನಂಜಾಗಿ, ಕರ್ಲಾಗಿ. ಹಿಂದೆ ಹಿರಿಯರು ನಮ್ಮ ಪೂರ್ವಜರು 18ರಿಂದ 20 ಚಕಡಿ ಗೊಬ್ಬರ ಹಾಕ್ತಿದ್ರು ಒಂದ್ ಎಕರೆ ಹೊಲಕ್ಕೆ.
1 ಎಕರೆ ಹೊಲಕ್ಕೆ.
ವಿಷಮುಕ್ತವಾದ ಆಹಾರ ಬೆಳೀತಿದ್ರು, 100 ವಸಂತಗಳ ಕಾಲ ಬದುಕ್ತಿದ್ರು. ಕ್ವಿಂಟಲ್ ಇಂಚ್ ಇಲ್ಲ ಅಂತಂದ್ರೆ ಎಷ್ಟು ಕಿಲೋಮೀಟರ್ ಗಟ್ಟಲೆ ಹೊತ್ಕೊಂಡು ಹೋಗಿದ್ರು. ದಿನದ 8ರಿಂದ 10 ತಾಸು ಹೊಲ ದುಡಿಯೋ ತಾಕತ್ತು ಅವ್ರಿಗೆ. ಇವತ್ತು ಅದು ಯಾವ್ದು ಇಲ್ಲ, ಉಳ್ಕೊಂಡಿಲ್ಲ. ನ್ಯಾಚುರಲ್ ಆಗಿ ಡೆಲಿವರಿ ಹಾಕಿದ್ವು. ನಮ್ಮ ತಾಯಿ 24 ಮಂದಿ ಹೆಡದಾಳ ಅಂದ್ರೆ ಎಲ್ಲ ನ್ಯಾಚುರಲ್ ಆಗಿ ಹೆಡದಾಳ.
ಸರ್, ನೀವು 24 ಮಂದಿ?
ನಾನೇ 24 ಇದಾವ್ ಸರ್. ಹೌದು ಹೌದು ಹೌದು.
24ನೇದವ್ರು ಸರ್.
ಮತ್ತ ಹಡದಾಳ ಇಲ್ಲ ಅನ್ನುವಂಗಿದ್ಲಕಿ ನೋಡಿಬಿಟ್ರೆ ದಿನದ 8ರಿಂದ 10 ತಾಸು ಹೊಲದೊಳಗೆ ಕೆಲಸ ಮಾಡ್ತಿದ್ಲು.
ಆ ತಾಯಿಯ ಒಂದು ಸಂಸ್ಕಾರನ ನನಗೆ ಬಂದಿರಬಹುದು ಅನಿಸ್ತೈತೆ. ಬೇಡಪ್ಪ, ನೀನ್ ನೌಕರಿ ಮಾಡೋದು ಬೇಡ, ನೀನ್ ಇಲ್ಲೇ ಭೂಮಿ ತಾಯಿ ಸೇವೆ ಮಾಡ ಅಂತ ಹೇಳಿದ್ರು. ಹಂಗಾಗಿ ಅವರು ಲಾಲ್ ಬಹದ್ದೂರ್ ಶಾಸ್ತ್ರಿ ಜೈ ಜವಾನ್ ಜೈ ಕಿಸಾನ್ ಅಂತ ಹೇಳಿದ್ರು. ದೇಶವನ್ನು ಕಾಯ್ತಿರ್ತಕ್ಕಂಥ ಸೈನಿಕನಿಗೆ ಹಗಲು ರಾತ್ರಿ ಅನ್ನದೇ, ಬಿಸಿಲು ಮಳಿ ಗಳಿ ಚಾಳಿ ಚಳಿ ಅನ್ನೋದನ್ನ ಏನು ದೇಶದ ಆಹಾರ ಭದ್ರತೆ ಹೆಚ್ಚಿಸ್ಬೇಕು, ದೇಶದ 140 ಕೋಟಿ ಜನಸಂಖ್ಯೆ ಹೊಟ್ಟೆ ತುಂಬ ಆಹಾರವನ್ನ ಕೊಡಬೇಕು, ವಿಷಮುಕ್ತವಾದ ಆಹಾರ ಕೊಡಬೇಕು ಅಂದ್ರ ಇವತ್ತು ಯಾವುದೇ ಕ್ಯಾವಿಯನ್ನು ಧರಿಸದೆ, ಯಾವುದೇ ದೀಕ್ಷೆಯನ್ನು ಪಡೆಯದ ಕಾಯಕ ಕರ್ಮಯೋಗಿ ಅಂದ್ರ ರೈತ.
ಯಾವುದೇ ದೀಕ್ಷೆ ಪಡ್ಲಾರ್ದ,
ಯಾವುದೇ ದಿಕ್ಕ ಪಡಿ ಅನ್ನೋದು, ಯಾವುದೇ ಕಾಯಕ ಕರ್ಮಯೋಗಿ ಅಂದ್ರೆ ಹಗಲು ರಾತ್ರಿಯಿಂದ ಕಷ್ಟಪಟ್ಟು ಭೂಮಿಯಿಂದ ಕಾಳು ಕಡಿಯ ರೂಪದಲ್ಲಿ ಚಿನ್ನವನ್ನು ತೆಗೆಯುವಂತ ಸಾಹಸದ ಕೆಲಸ ಯಾರು ಅವನ ನಿಜವಾದ ರೈತ. ಅವನು ಬಂಗಾರದಿಂದ, ಬೆಳ್ಳಿಯಿಂದ, ಯಾವುದೇ ಅಂತಸ್ತಿನಿಂದ, ದುಡ್ಡಿನಿಂದ ಶ್ರೀಮಂತನಲ್ಲ, ಗುಣದಿಂದ ಶ್ರೀಮಂತ. ಚಿನ್ನವನ್ನು ತೆಗೆಯುವಂತ ಸಹ ಶ್ರೀಮಂತ.
ಸರ್, ಎಲ್ಲದಕ್ಕಿಂತ ಶ್ರೇಷ್ಠವಾದ ರೈತ.
ಹೆಂಗ ಶ್ರೇಷ್ಠ ಅಂದ್ರ ಘನಮಠ ಶಿವಯೋಗಿ ಹೇಳ್ಯಾರ, ನೂರಾರು ವರ್ಷದಿಂದ ಏನ್ ಹೇಳ್ಯಾರ ಅಂದ್ರ ಒಕ್ಕಲುತನ ಶ್ರೇಷ್ಠ, ವ್ಯಾಪಾರ ಮಧ್ಯಮ, ನೌಕರಿ ಕನಿಷ್ಠ ಅಂತ ಹೇಳಿದ್ರು. ಇದಕ್ಕೊಂದೊಂದು ಅರ್ಥ ಇಟ್ಟಾರ.
ಇವತ್ತು ನಾವು ಉಲ್ಟಾ ಮಾಡ್ಕೊಂಡ್ವಿ.
ಹಾ, ಉಲ್ಟಾ ಮಾಡ್ಕೊಂಡ್ವಿ. ಇವತ್ತು ಸಾಕಷ್ಟು ಜಮೀನು ಇದ್ರು ಸಹಿತ ನಾವು ಮತ್ತೊಬ್ಬರ ಕೆಲಸ ಮಾಡ್ತೀವಿ. ಒಕ್ಕಲುತನ ಯಾಕೆ ಶ್ರೇಷ್ಠ ಹೇಳ್ಯಾರ ಅಂದ್ರ ಅಲ್ಲಿ ಯಾವ್ದೋ ಮೋಸ, ವಂಚನೆ, ಕಲಬೆರಕೆ ಇಲ್ಲ ಇರಂಗಿಲ್ಲ ರೈತನ ಹತ್ರ. ವ್ಯಾಪಾರ ಮಧ್ಯಮ ಅಂತಾರೆ. ಯಾಕೆ ಮಧ್ಯಮ ಅಂತಾರ? ಅಲ್ಲಿ ಅಲ್ಲೇ ನಡಿತೈತಿ, ಅಲ್ಲಿ ಅವ್ಯವಹಾರ ನಡೆಯಕತ್ತೈತಿ.
ಅವ್ಯವಹಾರ ನಡೀತದೆ.
ನೌಕರಿ ಯಾಕೆ ಕನಿಷ್ಠ ಅಂದ್ರೆ ಅವ್ರಿಗೆ ಸ್ವಾತಂತ್ರ್ಯ ಇರಂಗಿಲ್ಲ. ಅವ್ರಿಗೆ ಅವ್ರ ಮೇಲಾಧಿಕಾರಿ ಏನ್ ಹೇಳ್ತಾರ ಅದನ್ನ ಮಾಡ್ಬೇಕು. ಹಂಗಾಗಿ ಇವತ್ತು ರೈತ ಸ್ವತಂತ್ರ, ರೈತ ಶ್ರೇಷ್ಠ, ರೈತ ಶ್ರೀಮಂತ, ರೈತ ಅನನ್ಯ, ಈ ದೇಶದ ದೇವರು, ಈ ದೇಶದ ಪ್ರಥಮ ಪ್ರಜೆ, ಈ ದೇಶದ ಮಾಲೀಕ ರೈತ. ಹಂಗಾಗಿ ಇವತ್ತು ನಾ ರೈತರಿಗೆ ಏನು ಹೇಳ್ತೀನಿ ಅಂತಂದ್ರ ವಿಷಮುಕ್ತವಾದಂತಹ ಆಹಾರವನ್ನು ಕೊಡಬೇಕು. ಮುಂದಿನ ಮಕ್ಕಳಿಗೆ ಭೂಮಿ ಜೀವಂತವಾಗಿ ಸಿಟಿ ಲೆವೆಲ್ನೊಳಗೆ, ಶಹರ ಮಟ್ಟದೊಳಗೆ ಸಾಕಷ್ಟು ದುಡ್ಡು ಐತಿ, ಆರೋಗ್ಯ ಇಲ್ಲ ಅವ್ರಿಗೆ. ಒಂದು ಆಪರೇಷನ್ಗೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ತಾರ. ಮತ್ತ ಒಂದು ದೇಹದ ಅಂಗಾಂಗವನ್ನ ಆಪರೇಷನ್ ಮಾಡಿ ತೆಗೆದು ಬಿಟ್ರೆ, ಒಂದು ತಾಯಿಯ ಗರ್ಭಕೋಶ ತೆಗೆದಂದ್ರ ಆ ತಾಯಿ ಇದ್ದು ಸತ್ತಂಗ. ಯಾಕಂದ್ರೆ ದೇವ್ರು ಕೊಟ್ಟಿರ್ತಕ್ಕಂಥ ಅಂಗನ್ ತೆಗೆದು ಮತ್ತೆ ಹೊಸದ ಹಾಕ್ತಿವಿ ಅಂದ್ರ ಅದು ಒಂದರಿಂದ ಒಂದು, ಒಂದರಿಂದ ಅಟ್ಯಾಕ್ ಮತ್ತೆ ಗಿಫ್ಟ್ ಬರ್ತಾವ ಅಲ್ಲಿ ಚಲುವಾಕ ಅನೇಕ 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 ರೋಗಗಳು ತುತ್ತಾಕ.
ಸರ್, ಈಗ ಎರೆಹುಳ ಗೊಬ್ಬರಕ್ಕ ಜೀವಾಮೃತನ ಕೊಡೋದ್ರಿಂದ ಲಾಭ ಸರ್?
ಸರ್, ಹ್ಞೂ ಸರ್. ಹಾ, ಎಸ್ ಸರ್. ಕೇಳ, ಒಳ್ಳೆ ಪ್ರಶ್ನೆ ಕೇಳ್ತಾ ಇದ್ದೆ. ಹಿಂಗ ನಾನು ಕೇಳಿದ್ರೆ ಇನ್ನೂ ಕ್ಯೂರಿಯಾಸಿಟಿ ಹೆಚ್ಚಾಕೈತೆ. ನಾನು ಬರೀ ನಾನು ಹೇಳೋದಕ್ಕಿಂತ ಜೀವಾಮೃತನ ಈಗ ಹಾಕಿ ಹಾಕಕ್ಕೆ ಅರ್ಧ ಐತಿ ನೋಡಿ ಸರ್ ಇದ್ರೊಳಗೆ.
ಯಾಕಂದ್ರೆ ಜೀವಾಮೃತ ರೆಡಿ ಇದೆ ಸರ್.
ಜೀವಾಮೃತ ತಯಾರು ಮಾಡ್ಬೇಕಂತಂದ್ರೆ ಏನೇನ್ ಮಾಡ್ಬೇಕು?
ಹಾ ಸರ್, ಹೇಳ್ತೀನಿ ಸರ್, ಒಂದೇ ನಿಮಿಷ. ಇದು ಜೀವಾಮೃತ ಸರ್. ಇದನ್ನ ಹಾಕಿ ಇವತ್ತ ಈಗ ಬೆಳಿಗ್ಗೆನ ಹಾಕಿನಿ, ಈಗ ಅರ್ಧ ಹೋಗೈತಿ ಟೈಮ್ ಇದನ್ನ ಹಾಕ್ಬೇಕಾಗಿತ್ತು. ಹಂಗ ಬ್ಯಾರಲ್ ಇದು 200 ಲೀಟರ್ ನೀರ್ ಹಿಡಿಯುವಂತ ಒಂದು ಬ್ಯಾರಲ್ ತಗೋಬೇಕು.
ಹೌದು.
ಇದಕ್ಕೆ 10 ಕೆಜಿ.